ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರತಕ್ಕಂಥ ಅಕ್ರಮದ ಸಂಬಂಧಪಟ್ಟಾಗೆ ವಿಚಾರಣೆ ಮಾಡಿ ವರದಿ ಕೊಡೋದಕ್ಕೆ ಅಂತೇಳಿ ಏನು ಸರ್ಕಾರದಿಂದ ನೇಮಕ ಆಗಿತ್ತು, ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಪಿ ಎನ್ ದೇಸಾಯಿ ಅವರು ಅವರು ಒಂದು ವರದಿಯನ್ನು ನೀಡಿದ್ದಾರೆ. ಆ ವರದಿಯನ್ನು ಆಧರಿಸಿ ನಿನ್ನೆ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಸಿ ಆ ವರದಿಯನ್ನು ಮಾನ್ಯ ಸರ್ಕಾರ ಅಂಗೀಕರಿಸಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ಮುಖ್ಯಾಂಶಗಳನ್ನು ಗಮನಿಸಿದಾಗ ನಿಜಕ್ಕೂ ನನಗೆ ಭಾಳ ಬೇಸರ ಮತ್ತು ದುಃಖದ ಆಯಿತು. ಯಾಕೆ ಅಂತ ಹೇಳಿದ್ರೆ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಪಿ ಎನ್ ದೇಸಾಯಿ ಸತ್ಯನ ಎತ್ತಿ ಹಿಡಿತಾರೆ ಅನ್ನೋದ್ರ ಬಗ್ಗೆ ಸಂಪ ಒಂದಷ್ಟು ಭರವಸೆ ಇತ್ತು. ಆದರೆ ಆ ಭರವಸೆ ವಿರುದ್ಧವಾಗಿ ನ್ಯಾಯಮೂರ್ತಿಗಳು ಕೂಡ ಸುಳ್ಳು ಮತ್ತು ಗೊಂದಲಕಾರಿಯಾದಂಥ ಒಂದು ವರದಿಯನ್ನು ಕೊಟ್ಟಿರೋದು ಸ್ಪಷ್ಟ ಕಂಡು ಬರ್ತದೆ. ಅವರೇ ಒಂದು ಕಡೆ ಕೆಲವು ಕಡೆ ಹೇಳ್ತಾರೆ, ಏನು ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮಾವಳಿ ಪ್ರಕಾರ ನಿವೇಶನಗಳನ್ನ ಹಂಚಿಕೆ ಮಾಡದೆ ಕಾನೂನು ಬಾಹಿರವಾಗಿ ನಿವೇಶನ ಹಂಚಿಕೆ ಮಾಡಿದ್ರೆ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಮತ್ತೊಂದು ಕಡೆ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕಾದ್ರೆ ಅವ್ರಿಗೆ ನಿವೇಶನ ಹಂಚಿಕೆ ಮಾಡಿದ್ರೆ ಕಾನೂನು ಬಾಹಿರ ಅಂತೇಳಿ ಸುಳ್ಳು ಹೇಳ್ತಾರೆ. ಮತ್ತು ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಅಂಶ ಏನಂತಂದರೆ, ನಾ ಸಂಪೂರ್ಣವಾಗಿ ಎಲ್ಲ ಕಡತಗಳನ್ನು ಪರಿಶೀಲನೆ ಮಾಡಿ ವರದಿ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಅವರೇ ಹೇಳ್ತಾರೆ. ಸಂಪೂರ್ಣವಾಗಿ ತನಿಖೆ ವಿಚಾರಣೆ ಮಾಡದೆ ಎಲ್ಲ ಕಡತಗಳನ್ನ ಪರಿಶೀಲನೆ ಮಾಡದೆ ಅಲ್ಲಿ ಅಕ್ರಮ ನಡೆದಿದೆ ಅಥವಾ ಅಕ್ರಮ ನಡೆದಿಲ್ಲ ಅಂತೇಳಿ ಅವರು ವರದಿ ಕೊಟ್ಟಿರೋಂಥದ್ದು ಸಮಂಜಸ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಮತ್ತು ಇನ್ನೊಂದು ಮುಖ್ಯವಾದ ಅಂಶ ಏನಂತಂದರೆ, ಇವರು ನಮ್ಮಿಂದ ತನಿಖೆ ಸಂಪೂರ್ಣ ಮಾಡೋಕ್ಕಾಗಿಲ್ಲ, ಹಾಗಾಗಿ ಕೆಲವು ಕ ಇಲಾಖೆಗಳ ಅಧಿಕಾರಿಗಳನ್ನು ಅಂದರೆ ತಂತ್ರಜ್ಞ ಅಧಿಕಾರಿಗಳನ್ನು ನೇಮಕ ಮಾಡಿ ಒಂದು ತಾಂತ್ರಿಕ ಸಮಿತಿಯ ಮೂಲಕ ವರದಿಯನ್ನು ತರಿಸ್ಕೊಂಡು ಕ್ರಮ ತಗೊಳ್ಬೇಕು ಅಂತ ಹೇಳ್ತಾರೆ. ಇದನ್ನು ಗಮನಿಸಿದಾಗ ತಾಂತ್ರಿಕವಾಗಿ ಆ ಒಂದು ವರದಿಯನ್ನು ಇವ್ರು ಕೊಟ್ಟಿಲ್ಲ ಅಂಥೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇವ್ರ ಕ ಏನು ಮೂಡ ಅಧಿಕಾರಿಗಳು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶನ ಹಂಚಿಕೆ ಮಾಡಿ ಸ್ಪಷ್ಟವಾಗಿ ಕಂಡು ಬರುತ್ತೆ ಅಂತ ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯ ಪ್ರಕರಣಕ್ಕೆ ಮಾತ್ರ ಯಾವುದೇ ಕಾನೂನು ಬಾಹಿರ ಆಗಿಲ್ಲ ಅಂತೇಳಿ ಸುಳ್ಳು ಹೇಳಿದ್ದಾರೆ. ಹಾಗಾಗಿ ಈ ಒಂದು ವರದಿ ಜನರನ್ನ ಕಣ್ಣೊರ್ಸೋಕ್ಕೋಸ್ಕರ ಸರ್ಕಾರ, ಅದರಲ್ಲೂ ಒಂದನೇ ಆರೋಪ ಇದೆ ಸಿದ್ದರಾಮಯ್ಯ ಅವ್ರು ನೇಮಕ ಮಾಡಿದಂಥ ಒಂದು ಆಯೋಗ ನೀಡಿರ್ತಕ್ಕಂಥ ವರದಿ ಆಗಿರೋದ್ರಿಂದ ಈ ವರದಿಯಿಂದ ನನ್ನ ಹೋರಾಟಕ್ಕೆ ಯಾವುದೇ ರೀತಿಯ ಒಂದು ಬಾಧಕ ಆಗಲ್ಲ. ಸೊ ನನ್ನ ಕಾನೂನು ಹೋರಾಟ ಮುಂದುವರಿಯುತ್ತೆ. ಸೊ ಎಲ್ಲ ಭ್ರಷ್ಟಾಚಾರ, ಆ ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆಯನ್ನು ಕೊಡುವಂಥದ್ದು ಖಚಿತ.